ನಮಸ್ಕಾರ ವೀಕ್ಷಕರೇ, ಒಂದು ಕಾಲದಲ್ಲಿ ಬೆಂಗಳೂರನ್ನ ಭೂಗತ ಲೋಕವೆಂದು ಕರೆಯಲಾಗುತ್ತಿತ್ತು. ಅಂದು ಈ ಭೂಗತ ಲೋಕವನ್ನ ಆಳುತ್ತಿದ್ದವರು ಡಾನ್ ಜಯರಾಜ್ ಮತ್ತು ಕೊತ್ವಾಲ್. ಜಯರಾಜ್ ಮತ್ತು ಕೊತ್ವಾಲ್ ಗ್ಯಾಂಗ್ ಆರ್ಭಟದಿಂದ ಇಡೀ ಬೆಂಗಳೂರು ನಗರವೇ ನಡುಗಿ ಹೋಗಿತ್ತು. ಅದರಲ್ಲೂ ಬೆಂಗಳೂರಿನಲ್ಲಿ ನಡೆಯುತ್ತಿದ್ದ ಅಕ್ರಮ ಮಾಫಿಯಾವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳಲು ಜಯರಾಮ್ ಕೊತ್ವಾಲ್ ಹಾಗೂ ಆಯಿಲ್ ಕುಮಾರ್ ಅವರ ನಡುವೆ ಬಹಳ ಪೈಪೋಟಿ ನಡೆದಿತ್ತು. ರಾಜಕಾರಣಿಗಳು, ಉದ್ಯಮಿಗಳು ಮಾತ್ರವಲ್ಲದೆ ಸಿನಿಮಾ ನಟರು ಕೂಡ ಭೂಗತ ಲೋಕವನ್ನ ಬಳಸಿಕೊಳ್ಳುತ್ತಿದ್ದರು. ಹೀಗಿರುವಾಗ ಒಮ್ಮೆ Dr rajkumaar ಅವರ ವಿರುದ್ಧ ಡಾನ್ ಜಯರಾಜನನ್ನ ಎತ್ತಿ ಕಟ್ಟುವ ಪ್ರಯತ್ನ ನಡೆದಿತ್ತು. Dr rajkumaar ಅಂದಿನ ಕಾಲದಲ್ಲಿ ಜನಪ್ರಿಯ ನಟರಾಗಿದ್ದರು. ಇವರ ಯಶಸ್ಸನ್ನ ಚಿತ್ರರಂಗದಲ್ಲಿರುವ ಕೆಲವರು ಸಹಿಸಿಕೊಳ್ಳುತ್ತಿರಲಿಲ್ಲ. ಆಗಾಗ ಅಣ್ಣಾವ್ರನ್ನು ಮಣಿಸಲು ಪ್ರಯತ್ನ ನಡೆಯುತ್ತಿತ್ತು. ಆಗ ಡಾಕ್ಟರ್ ರಾಜ್ ಅಭಿಮಾನಿ ಸಂಘ ಕೂಡ ದೊಡ್ಡದಾಗಿ ಬೆಳೆದಿತ್ತು. ಸಂಪತ್ತಿಗೆ ಸವಾಲ್ ಚಿತ್ರದ ಬಿಡುಗಡೆ ವೇಳೆ ಒಂದು ದೊಡ್ಡ ಪ್ಲಾನ್ ಹಾಕಿಕೊಳ್ಳಲಾಗಿತ್ತು. ಆ ಚಿತ್ರದಲ್ಲಿರುವ ಯಾರೇ ಕೂಗಾಡಲಿ ಹಾಡನ್ನ ಡಾನ್ ಜಯರಾಜನಿಗೆ ತೋರಿಸಿ ಅಣ್ಣಾವ್ರ ವಿರುದ್ಧ ಜಯರಾಜನನ್ನು ಎತ್ತಿ ಕಟ್ಟುವ ಪ್ರಯತ್ನ ನಡೆದಿತ್ತು. ಅಂದು ಸಂಪತ್ತಿಗೆ ಸವಾಲ್ ಸಿನಿಮಾ ಬಿಡುಗಡೆಗೊಂಡು ಹಿಟ್ ಕೂಡ ಆಗಿತ್ತು. ಕನ್ನಡದ ಇಬ್ಬರು ನಾಯಕ ನಟರು ಸೇರಿ ಒಂದು ದುಷ್ಟ ಕೂಟವನ್ನ ರಚಿಸಿಕೊಂಡು ಜಯರಾಜನ ಹತ್ತಿರ ಹೋಗಿ ಯಾರೇ ಕೂಗಾಡಲಿ ಹಾಡು ನಿನಗೆ ಚಾಲೆಂಜ್ ಮಾಡಿರುವುದು. ನಿನ್ನಂತವರು ಎಷ್ಟೇ ಅಬ್ಬರಿಸಿದ್ದರೂ ನನಗೇನು ಆಗಲ್ಲ ಎನ್ನುವುದು ಈ ಹಾಡಿನ ಅರ್ಥವಾಗಿದೆ. ಈ ರೀತಿ ನಿನ್ನನ್ನು ಹೀಯಾಳಿಸಿ ಮಾಡಿರುವ ಹಾಡು ಇದು ಎಂದು ಅವನ ಕಿವಿಗೆ ಚುಚ್ಚಲು ಆರಂಭಿಸಿದರು. ಈ ಚಿತ್ರ ಹಿಟ್ ಆಗೋಕೆ ಬಿಡಬಾರದು, ಈ ಚಿತ್ರ ಗೆದ್ದರೆ ನಿನಗೆ ಅವಮಾನ ಎನ್ನುವಂತೆ ಜಯರಾಜನ ಮನಸ್ಸಲ್ಲಿ ಇಲ್ಲದ ಬೀಜವನ್ನ ಬಿತ್ತುತ್ತಾರೆ. ಆ ಇಬ್ಬರ ನಟರ ಮಾತು ಕೇಳಿ ಜಯರಾಜ್ ನಿಜವೆಂದು ನಂಬಿದ್ದ. ಬಳಿಕ ತನ್ನ ತಂಡದ ಹುಡುಗರ ಜೊತೆ ಸೇರಿ ಚಿತ್ರಮಂದಿರಗಳಿಗೆ ದಾಳಿ ಮಾಡಿ ರೀಲ್ಗಳನ್ನ ಸುಡಲು ನಿರ್ಧರಿಸಿದ್ದ. ಆದರೆ ಜಯರಾಜನ ತಂಡದಲ್ಲಿರುವ ಕೆಲವರು ಇದು ಬಹಳ ಕಷ್ಟ, ಹೀಗೆ ಮಾಡಿದರೆ ಅಭಿಮಾನಿಗಳು ತಿರುಗಿ ಬೀಳುತ್ತಾರೆ ಎಂದು ಕಿವಿ ಮಾತನ್ನ ಹೇಳುತ್ತಾರೆ. ಆದರೆ ಜಯರಾಜ್ ಯಾವ ಸರ್ಕಾರ, ಯಾವ ಅಭಿಮಾನಿಗಳು ನಮ್ಮ ವಿರುದ್ಧ ತಿರುಗಿ ಬೀಳುತ್ತಾರೆ ನೋಡೋಣವೆಂದು ಅಬ್ಬರಿಸಿದ್ದ. ಪ್ರಭಾತ್, ಭಾರತ ಹಾಗೂ ನವರಂಗ ಚಿತ್ರಮಂದಿರಗಳಲ್ಲಿ ಸಂಪತ್ತಿಗೆ ಸವಾಲ್ ಸಿನಿಮಾ ಪ್ರದರ್ಶನದ ವೇಳೆ ಜಯರಾಜನ ಗುಂಪು ನುಗ್ಗಿ ಸಿನಿಮಾ ಓಡುತ್ತಿರುವ ಪರದೆಗೆ ಬೆಂಕಿ ಹಚ್ಚಿದರು. ಈ ಸಂಬಂಧಿತ ದೂರು ಕೂಡ ದಾಖಲಾಗಿತ್ತು. ಆದರೆ ಯಾರು ಬೆಂಕಿ ಇಟ್ಟರು ಎಂಬುದು ತಿಳಿಯಲಿಲ್ಲ. ಈ ಎಲ್ಲ ವಿಷಯಗಳನ್ನ ನಿವೃತ್ತ ಎಸಿಪಿ BK Shivaram ಅವರು ಸಂದರ್ಶನವೊಂದರಲ್ಲಿ ಬಹಿರಂಗಪಡಿಸಿದ್ದಾರೆ. ಇವರಿಗೆ ಬಹಳ ದಿನಗಳ ನಂತರ ಈ ವಿಚಾರಗಳು ಗೊತ್ತಾಗಿವೆ. ಚಿತ್ರರಂಗದ ಕೆಲವು ರಾಜಕಾರಣದಿಂದ ಈ ಘಟನೆ ನಡೆದಿತ್ತು. ಅಣ್ಣಾವ್ರನ್ನ ಇದರಿಂದ ಕೊಂಚವೂ ಅಲ್ಲಾಡಿಸಲು ಆಗಲಿಲ್ಲ ಎಂದು ಇವರು ಹೇಳಿದ್ದಾರೆ.
ಕನ್ನಡದ ಇಬ್ಬರು ನಟರೇ ಇದಕ್ಕೆಲ್ಲ ಮುಖ್ಯ ಕಾರಣ. ಆ ಇಬ್ಬರು ನಟರು ಈಗ ಜೀವಂತವಾಗಿಲ್ಲ. ಇಬ್ಬರು ನಟರು ಅಂದಾಕ್ಷಣ ನೀವು ಅಂಬರೀಶ್ ಮತ್ತು ವಿಷ್ಣುವರ್ಧನ್ ಅಂದುಕೊಳ್ಳಬೇಡಿ, ಅವರಿಬ್ಬರು ಅಲ್ಲವೇ ಅಲ್ಲ ಎಂದು BK Shivaram ಅವರು ಬಿಚ್ಚಿಟ್ಟಿದ್ದಾರೆ. ವೀಕ್ಷಕರೇ, ಬೆಂಗಳೂರಿನ ಭೂಗತ ಲೋಕ ಅನೇಕ ದುರಂತ ಕಥೆಗಳಿಗೆ ಸಾಕ್ಷಿಯಾಗಿದೆ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದ.